ನನಗೆ ಅಂತ ಇವಾಗ ಬಿಗ್ ಬಾಸ್ ಆಚೆ ಬಂದು ಅವ್ರು ಅಷ್ಟಕ್ಕಷ್ಟು ಜನದಲ್ಲಿ 80% ಜನ ನನಗೋಸ್ಕರ, ನನ್ಗೆ ಹೊಡೆಯೋಕ್ಕೋಸ್ಕರನೇ ಬಂದಿದ್ದು.
ಅಯ್ಯೋ ಪಾಪಿಗಳ, ಎಂತ ಪರಿಸ್ಥಿತಿ ತಂದ್ಬಿಟ್ರು ನನಗೆ. ಹುಲಿ ತರ ಓಡಾಡ್ತಾ ಇದ್ದವನ್ನ ಇಲಿ ತರ ಕೂತ್ಕೊಳಂಗ್ ಮಾಡ್ಬಿಟ್ರಲ್ಲಪ್ಪ.
ನಾನು ಮೇಲೆ ಅವ್ರಿಗೆ ಸಿಟ್ಟಿರ್ಲಿಲ್ಲ ಅಂದರೆ ಅಷ್ಟು ಜನ ಸೇರ್ತಾ ಇರಲಿಲ್ಲ ಬಿಗ್ ಬಾಸ್ ಮನೆ ಆಚೆ. ಅಲ್ಲಿ ಬಂದಿದ್ರಲ್ಲಿ 80% ನನಗೋಸ್ಕರ, ಬರೀ ನನ್ನ ಫೋಟೋ ಹಿಡ್ಕೊಂಡು, ನಾಯಿ ಮರಿ ಇಟ್ಕೊಂಡು, ಬರೀ ಅದು ನನಗೋಸ್ಕರನೇ ಬಂದಿದ್ದು. ಅದಕ್ಕೆ ನನಗೆ ಹೆಮ್ಮೆ ಇದೆ.
ಅಲ್ಲೇ ಏನಾದ್ರು ಡಾಗ್ ಸತೀಶಿಗೆ ಹೊಡೆದಿದ್ರೆ ಏನ್ ಮಾಡ್ತಿದ್ರೆ?
ಬಿಡಿ, ಅದು ಇಲ್ಲಿ ಕ್ಯಾಮ್ರಾ ಆಫ್ ಮಾಡಿ ಹೇಳ್ತೀನಿ.
ಪರವಾಗಿಲ್ಲ ಹೇಳಿ, ನಾವು ಕಟ್
ಆಫ್ ಮಾಡಿ ಹೇಳ್ತೀನಿ.
ಒಂದ್ ವೇಳೆ
ಆಫ್ ಆದ್ಮೇಲೆ ಹೋಗ್ಬೇಕಾದ್ರೆ ಹೇಳ್ತೀನಿ.
ಮೊದ್ಲೇ ನೀನು ಸಿಳ್ಳೆ ಕ್ಯಾತಿದ್ದಂಗಿದೀಯಾ, ಆಮೇಲೆ ಮಗನೇ ನಿಮ್ಮ ಅವನು ಒತಿ ಕ್ಯಾತಾದಂಗ ಆಗ್ಬಿಡ್ತೀಯ.
ಒಂದ್ ವೇಳೆ ಡಾಗ್ ಸತೀಶ್ ಅವ್ರ ಮೈ ಮುಟ್ಟಿದ್ರೆ ಏನಾಗದು ಅಂತ?
ಮೇಡಮ್, ಇವತ್ತವರೆಗೂ MLC ವರ್ಗೂ ಕೇಸ್ ಹಾಕಿದ್ದೀನಿ, ACP DCP ಮೇಲೆ ಕೇಸ್ ಹಾಕಿದ್ದೀನಿ. ಅಷ್ಟು ದೊಡ್ಡ ಮನುಷ್ಯರು ಎದುರಾಕೊಂಡು ಗೆದ್ದಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಬಾಯ್ ಬಿಟ್ರೆ ಬಂಡಲ್ ಅಂತಲ್ಲ.
ಅನ್ಕೊಳ್ಳಿ ಬಿಡಿ, ನನ್ಗೇನು ಅನ್ಕೊಳ್ಳಿ.
ನೀವೇ ಒಂದ್ಸರಿ ಹೇಳ್ತೀರಾ, ನಾನು ಮತ್ತೆ CM DCM ಒಂದ್ ಕಡೆ ಹೋದಾಗ ನಾನು CM ಒಟ್ಟಿಗೆ ಮಲ್ಗಿದ್ವಿ, DCM ಮಲ್ಗೋ ಜಾಗದಲ್ಲಿ ನಮ್ಮ ನಾಯಿ ಮಲ್ಗಿತ್ತು ಅಂತ.
ಯಾಕೆ ಇಲ್ಲದೆ ಇರೋದೆಲ್ಲ ಹಬ್ಬಿಸ್ತೀರಾ? DCM CM ಜೊತೆ ಪಕ್ಕದಲ್ಲಿ ಮಲಗಿದ್ದೀನಿ ಅಂತ ಯಾವತ್ತು ಹೇಳಿದ್ದೀನಿ?
ಹೇಳು ಸರ್. ಏನು ನಾ ವಿಷಯ ಯಾರಿಗೂ ಹೇಳಲ್ಲ ಬಿಡಿ ಸರ್.
ಯಾವ್ದೋ ಇಂಟರ್ವ್ಯೂ ಹೇಳಿದೀರಾ ಅಂತ ಹೇಳಿ.
CM ರೂಮಲ್ಲಿ ಮಲಗಿದ್ದೀನಿ, DCM ರೂಮಲ್ಲಿ ನಾನು ನಾಯಿ ಮಲಗಿತ್ತು ಅಂತ ಹೇಳಿದ್ದೀನಿ. ಅದು ಬಳ್ಳಾರಿಲಿ. ಅದನ್ನು ವಿಡಿಯೋ ನೋಡೋಕ್ಕೆ ಕೆಪಾಸಿಟಿ ಇರಬೇಕು, ಚೆಕ್ ಮಾಡೋಕ್ಕೆ ಕೆಪಾಸಿಟಿ ಇರಬೇಕು. ಬಳ್ಳಾರಿ ಉತ್ಸವ್ ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫುಲ್ ಹಾಕಿದ್ದೀನಿ. ಅದಕ್ಕೆ ಬಂದು VJ Manoj Basaveshwara Nagar side ಇರ್ತಾರೆ, ಅವರೇ ಸಾಕ್ಷಿ. ಅವ್ರನ್ನ ಬಂದು ನಾನು ರೀಲ್ಸ್ ಮಾಡೋಕ್ಕೆ ಕರ್ಕೊಂಡು ಹೋಗಿದ್ದೆ, ನನ್ನ ಮಗನೂ ಬಂದಿದ್ದ. ಅದು ಬಿಟ್ಟು 1-1.5 ಲಕ್ಷ ಜನ ಸೇರಿದ್ರು.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
CM ಮಲ್ಗೋ ರೂಮಲ್ಲಿ ನಮ್ಮನ್ನು ಮಲಗಿಸಿದ್ರು. ಅಂದ್ರೆ ಅವ್ರು ಗೌರ್ಮೆಂಟ್ ಬಂಗ್ಲಾ ಇರುತ್ತಲ್ಲ, ಏನಂತಾರೆ ಅದಕ್ಕೆ? ಗೌರ್ಮೆಂಟ್ ಬಂಗ್ಲಾ ಏನ್ ಹೇಳ್ತಾರೆ ಅವ್ರು ಬಂದಾಗ ಹಾಲ್ಟ್ ಆಗೋದಕ್ಕೆ?
ಹೇಳಿ.
ಬರಲ್ಲ ಹೇಳಿ ಮೇಡಮ್, ನಿಮ್ಗೆ ಗೊತ್ತಾ? ಗೊತ್ತಿಲ್ವಾ? ನಿಮ್ಗೂ ಗೊತ್ತಿಲ್ವಾ?
ನೀವೇ ತಾನೇ ಸರ್ ಸ್ಟೇ ಆಗಿರೋದು, ನಮಗೆ ಗೊತ್ತಾ ಹೇಳಿ? ನೀವು ತಾನೇ ಸ್ಟೇ ಆಗಿರೋದ.
ಹಂಗಲ್ಲ, ಅದಕ್ಕೆ ಹೆಸರಿರುತ್ತಲ್ಲ, TB ತರ ಇನ್ನೊಂದೇನೋ ಅಂತಾರಲ್ಲ ಮೇಡಮ್,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನೋ ಅಂತಾರಲ್ಲ, ಅದೇನಂತಾರ ಅದಕ್ಕೆ?
ಸರ್ ನೀವಲ್ವಾ ಸರ್ ಸ್ಟೇ ಆಗಿರೋದ?
ನಾನ್ ಸ್ಟೇ ಆಗಿರೋದು 6 ವರ್ಷದ ಹಿಂದೆ ಮೇಡಮ್. ನನಗೆ ಇಂಗ್ಲಿಷ್ ಬರಲ್ಲ, ನನಗೆ ಇಂಗ್ಲಿಷ್ ಬರಲ್ಲ.
ಅದ್ನ ಇವಾಗ ಓಕೆ ಸರ್, ಬಟ್ ಇವಾಗ ನೀವು ಸ್ಟೇ ಆಗಿದ್ದೀರಾ, ಅದನ್ನೆಲ್ಲ ನೆನ್ಪಿಟ್ಕೊಂಡವ್ರು ಈಗ ಆ ರೆಸಾರ್ಟ್ ನೆನ್ಪಿರ್ಬೇಕಲ್ಲ ಸರ್.
ಹೌದು, ರಿಸಾರ್ಟ್ ಅಲ್ಲ ಮೇಡಮ್, ರಿಸಾರ್ಟ್ ಅಂತ ಯಾವತ್ತು ಹೇಳಿದೆ?
ಹ್ಮ್ ಹ್ಮ್
ಗೌರ್ಮೆಂಟ್ ಬಂಗ್ಲಾ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್
ಹ್ಮ್
ಗೌರ್ಮೆಂಟ್ ಅಲ್ಲಿ ಅವ್ರು ಬಂದು ಹಾಲ್ಟ್ ಆಗೋದು, ಗೌರ್ಮೆಂಟ್ ಅಫಿಷಿಯಲ್ಸ್ ಹಾಲ್ಟ್ ಆಗೋದು.
ಹ್ಮ್ ಹ್ಮ್
CM ಬಂದಾಗ ಗೌರ್ಮೆಂಟ್ ಇದ್ರ ಇಲಾಖೆ ಕೆಲಸದ ಮೇಲೆ ಬಂದಾಗ ಎಲ್ಲಿ ಸ್ಟೇ ಆಗ್ತಾರೆ ಅಲ್ಲಿ.
ಹ್ಮ್
DCM ಯಾವ ರೂಮಲ್ಲಿ ಮಲಗ್ತಾರೆ ಅಲ್ಲಿ ನನ್ನ ನಾಯಿ ಮಲಗಿತ್ತು.
ಹ್ಮ್ ಹ್ಮ್
ಅವ್ರ ಜೊತೆ ಪಕ್ಕ ಪಕ್ಕ ಅಲ್ಲ. ಅದೆಲ್ಲ ಯಾಕೆ ಎಕ್ಸ್ಟ್ರಾ ಸೇರಿಸಿ ಹೇಳ್ತಾ ಇದ್ದೀರಾ?
ಹ್ಮ್
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಹ್ಮ್ ನಾನ್ ಹೇಳಿದ್ದು ಅದ್ನೇ, DCM ರೂಮಲ್ಲಿ.
ನೀವು ಹೇಳಿದ ಎಕ್ಸ್ಟ್ರಾ ಸೇರಿಸಿ. ಇವತ್ತವರೆಗೂ ಯಾರೂ ಹಂಗೆ ಮಾಡಿಲ್ಲ.
ಹ್ಮ್
DCM ಪಕ್ಕನೇ ಮಲಗಿದ್ದೆ, DCM ಪಕ್ಕ ನಾನು ನಾಯಿ ಮಲಗಿತ್ತು ಅಂತ ಹೇಳಿಲ್ಲ, ಅವ್ರ ರೂಮಲ್ಲಿ ಅಂತ ಹೇಳಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಬಳ್ಳಾರಿ DCನ ಕೇಳಿ.
ಹ್ಮ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬಟ್ ಅಲ್ಲಿಗೆ ಯಾಕೆ ಸರ್ ನಿಮ್ಮನ್ನ ಸೇರಿಸ್ಕೋತಾರೆ ಅಂತ?
ಅಷ್ಟು ಜನ ಸರ್, ಅಷ್ಟು ಜನ, ಅಷ್ಟು ಕ್ರೌಡ್, ಅಷ್ಟು ಫೇಮಸ್ ನಾನು. ಫಸ್ಟು ಇಂಟರ್ನ್ಯಾಷನಲ್, ಇವಾಗ ಕರ್ನಾಟಕ.
ಕಾಮಿಡಿ ಮಾಡ್ತೀಯ, ಕಾಮಿಡಿ ಕಾಮಿಡಿ ಕಾಮಿಡಿ.
ನೀವೇ ಟೈಟಲ್ ಕೊಟ್ಕೊಂಡಿದ್ದ?
ನಾನೇ ಟೈಟಲ್ ಅಲ್ಲ, ಯಾಕೆ ವರ್ಲ್ಡಲ್ಲಿ ಈಗ ಇಲ್ಲಿರೋ ಆ್ಯಕ್ಟರು, ನಾನು ಆ ಬಂದಿರೋ ಚಾನಲ್ಗಳದ್ದು ಹೆಸರುಗಳು ಹೇಳ್ತೀನಿ, ಒಂದು ತೋರಿಸಿ ಇಲ್ಲಿರೋ ಸೂಪರ್ ಸ್ಟಾರ್ದಲ್ಲಿ ಆ ಚಾನಲ್ಗಳಲ್ಲಿ.
ಪಬ್ಲಿಸಿಟಿಗೋಸ್ಕರ ಡಾಗ್ ಸತೀಶ್ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಪಬ್ಲಿಸಿಟಿ ಯಾವತ್ತು ಮಾಡಿದ್ದೀನಿ ನಾನು? ಎಲ್ಲ ಹೇಳೋದೆಲ್ಲ ನನಗೆ ನಿಜ. ನಂಬೋರು ನಂಬೋದು, ಬಿಟ್ರೋರು ಬಿಡ್ಬೋದು. ಅವ್ರು ಕಟ್ಕೊಂಡು ನನಗೇನಾಗಬೇಕು?
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್.
ಅದನ್ನು ತಿಳ್ಕೊಳ್ಳೋಕ್ಕೂ ಯೋಗ್ಯತೆ ಇರಬೇಕು, ಯೋಗ್ಯತೆ.
ಅವಶ್ಯಕತೆ ಇಲ್ಲ ಅಂತೀರಾ?
ಯಾರಿಗೆ? ಅಲ್ಲ, ನನಗೆ ಅವ್ರನ್ನ ಪ್ರೂವ್ ಮಾಡೋಕೆ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಇಷ್ಟು ಹೇಳ್ತಾವನಲ್ಲ ಅಂದ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಬೇಕು. ಅವ್ರಿಗೆ ಪೇಷನ್ಸ್ ಇಲ್ಲ, ನಾಲೆಜ್ ಇಲ್ಲ, ಓದಿಲ್ಲ, ಇನ್ನು ಬೇರೆ ಬರುತ್ತೆ, ಬೇಡ.
ಹೊಡಿತೀಯಾ? ಹೊಡಿಯೋ. ಹುಡುಗಿ ಮುಂದೆ ಸ್ಕೋಪ್ ತಗೊಂತೀಯಾ ಡಾರ್ಲಿಂಗ್?
ಎಸ್, ನಾನು ಹೇಳ್ತಾ ಇರುವಂಥದ್ದೆಲ್ಲದೂ ಕೂಡ ನಿಮ್ಮ ಕಮೆಂಟ್ ಬಾಕ್ಸ್ಗಳಲ್ಲಿ ಬಂದಿರುವಂತಹ ಕ್ವಶನ್ಗಳನ್ನೇ ನಾನು ತಗೋತಾ ಇರೋದು.
ಅದು ಕಟ್ಕೊಂಡು ಕಿತ್ತೋದವರು ಅವರೆಲ್ಲ ಅಕೌಂಟ್ಸ್ ಇಲ್ಲದೆ ಇರೋರು, ಆಮೇಲೆ ಫೋಟೋ ಹಾಕೊಳ್ದೆ ಬೇಕು ಬೇಕು ಅಂತ ಆಗದೆ ಇರೋರು ಮಾಡೋದು. ಈಗ ಅವ್ರು ಬಂದು ನನ್ನ ಮನೆಗೆ ಊಟ ಹಾಕ್ತಾರಾ, ಇಲ್ಲ ಅವ್ರು ಬಂದು ನನ್ಗೆ ಕಾಸು ಕೊಡ್ತಾರಾ, ಇಲ್ಲ ಅವರಿಂದ ನಾನು ಏನಾದ್ರು ಮೇಲ್ ಹೋಗ್ತೀನಾ, ಕೆಳಗೆ ಬಿದ್ದು ಬಿಡ್ತೀನಾ, ಏನಾಗ್ಬಿಡ್ತೀನಿ? ಅಂಥವ್ರಿಂದನೇ ನಾನು ಬೆಳೆದಿರೋದು ಇವತ್ತು.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು, ಎತ್ತರ ಮಚ್ಚು.
ಎಸ್, ನೀವು ಹೇಳ್ತೀರಾ ನಾನು ಆ ಬ್ರ್ಯಾಂಡ್ ಬಟ್ಟೆ ಹಾಕ್ದೆ, ಈ ಬ್ರ್ಯಾಂಡ್ ಬಟ್ಟೆ ಹಾಕ್ದೆ ಅಂತ. ಬಟ್ ಆ ಬ್ರ್ಯಾಂಡ್ ಅವರೇ ಕಮೆಂಟ್ ಮಾಡಿದಾರೆ, ಇದಕ್ಕೆ ನಮಗೆ ಸಂಬಂಧ ಇಲ್ಲ ಅನ್ನುವಂಥದ್ದು.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. ನೀವು ಸ್ನಿಚ್ ಬಗ್ಗೆ ಹೇಳ್ತಾ ಇದ್ದೀರಾ, ಅದನ್ನ ನಾನೇ ಹೇಳ್ತಾ ಇದ್ದೀನಿ. ನಾನು ಸ್ನಿಚ್ಚಲ್ಲಿ ಮೋಂಟಲ್ ಜೈನ್ ಅನ್ನೋ ಕೆಲಸ ಮಾಡ್ತಿದ್ದ, ಅವನು ಅಲ್ಲಿ ಹೆಡ್ ಇದ್ದ. ಈಗ ಕೆಲಸ ಬಿಟ್ಬಿಟ್ಟು ಡಬ್ಬಲ್ ರೋಡಲ್ಲಿ ಅವನು ಇನ್ನೊಂದು ಬ್ರ್ಯಾಂಡ್ನ ಮಾಡ್ಕೊಂಡಿದ್ದಾನೆ. ಅವನು ನನ್ನನ್ನು ಕೇಳಿರೋದು ಅಂತ ಫುಲ್ ಹೇಳಿರೋದು.
ಆಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಅವ್ರೇನ್ ಮಾಡಿದ್ದಾರೆ, ಇಷ್ಟು ಕಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಅದು ಅವಾಗಲೇ ರೀಲ್ ಓಡೋದು. ಫುಲ್ ಹಾಕಿದ್ರೆ ಎಲ್ಲಿ ರೀಲ್ ಓಡುತ್ತಿತ್ತು? ನೀವೇ ಯಾಕೆ ಈ ಕ್ವಶನ್ ಕೇಳ್ತಾ ಇದ್ರಿ? ಫುಲ್ ಹಾಕಿದ್ರೆ ನೀವು ಕೇಳ್ತಿದ್ರಾ ಮೋಟಲ್ ಜೈನ್ ಯಾರು ಅಂತ? ಅರ್ಥ ಆಗ್ತಿದ್ಯಾ? ಅವ್ರು ಕಟ್ ಮಾಡಿ ಹಾಕಿರೋ ಮೀನಿಂಗ್ ಅಲ್ಲಿ ಸ್ನಿಚ್ ಅವ್ರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಇದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅರ್ಥ ಆಗ್ತಿದ್ಯಾ? ಕಾಂಟ್ರವರ್ಸಿ ಇದ್ರನ್ನೇ ರೀಲ್ಸ್ ಓಡೋದು. ಅದು ಫುಲ್ ಮೀನಿಂಗ್ ಇದ್ರೆ ರೀಲ್ಸ್ ಓಡಲ್ಲ. ಅದು 1 ಮಿಲಿಯನ್ ದಾಟ್ತಾ ಇರ್ಲಿಲ್ಲ, ಇವತ್ತು 8-9 ಮಿಲಿಯನ್ ಓಡಿದೆ. ಆ ಕಾರಣ ಅವ್ರು ಕಟ್ ಮಾಡಿ ತಲೆ ಉಪಯೋಗಿಸಿ ಹಂಗೆ ಹಾಕಿದ್ಕೇನೆ. ಆ ಬಕ್ರಾಗಳು ಹಂಗೆ ಕಮೆಂಟ್ ಮಾಡಿ ಅದು ಕೌಂಟ್ ಜಾಸ್ತಿ ಆಗಿ ವ್ಯೂಸ್ ಜಾಸ್ತಿ ಆಗಿರೋದು. ಆ ಮಾಡೋರ್ಗೆ ಬಕ್ರಗಳು ಅಂತ ಹೇಳ್ತೀನಿ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ತಿಳ್ಕೊಳ್ದೆ ಮಾತಾಡೋರ್ಗೆ.
ಮರ್ಯಾದೆ ಬಗ್ಗೆ ನೀನು ನನಗ್ ಟೀಚ್ ಮಾಡ್ತೀಯಾ? ಬಂದೆ ಡಿಚ್ ಕೊಟ್ಟೆ ಇದ್ರೆ ತಲೆ ಚಿಪ್ಪೆಗ್ರಿ ಛತ್ರಿ ಆಗ್ಬಿಡ್ಬೇಕು.
ಮುಂದಿನ ಲೈಫ್ ಯಾವ ರೀತಿ ಹೋಗ್ಬೇಕು ಅಂತ ಇದ್ದೀರಾ ಸರ್? ಮುಂದೆ ಲೈಫ್ ಯಾವ ರೀತಿ ನಡೀತಾ ಇದೆ, ಇವಾಗ ಹೆಂಗ್ ನಡೀತಾ ಇದೆ, ಮುಂದೆ ಯಾವ ರೀತಿ ತಗೊಂಡ್ ಹೋಗ್ಬೇಕು ಅಂತ?
ಮೇಡಮ್, ಅಲ್ಲಿ ಎಲ್ಲಾರ್ಗೂ ಕೇಳಿದ್ರು ಸುದೀಪ್ ಸರ್, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ನಿಮ್ದೆಲ್ಲ ಹೆಂಗೆ ಚೇಂಜ್ ಆಯ್ತು ಅಂತ. ಅಲ್ಲಿ ಒಬ್ರಿಗೊಬ್ರು ಏನೂ ಇಲ್ಲ, ಹೋದ್ರೆ ಬರೀ ಜನ ಸೆಲ್ಫಿ ಹೊಡ್ಸ್ಕೊಂತಾರೆ ಅಂತ ಅವರು ಬಾಯ್ ಬಿಡ್ಸಕ್ ಟ್ರೈ ಮಾಡಿದ್ರು. ಏನ್ ಟ್ರೈ ಮಾಡಿದ್ರು ಅಂದ್ರೆ, ಎಷ್ಟು ದುಡ್ಡು ಬಂತು, ಎಷ್ಟು ಫಂಕ್ಷನ್ ಕರೆದು ಎಷ್ಟು ದುಡ್ಡಾಯ್ತು, ಆ ಥರ. ನನ್ ಬಿಟ್ಟು ಎಲ್ಲಾರ್ಗೂ ಕೇಳಿದ್ರು. ನನಗೆ ಕೇಳಿದ್ರೆ ಹೇಳ್ತಾ ಇದ್ದೆ.
ಭಾಸ್ಕರ, ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬೋದಂತೂ ಗ್ಯಾರಂಟಿ. ಏ ಏನ್ ನೋಡ್ತಾ ಇದ್ರೆ? ಹಾಕೊಂಡು ರುಬ್ರು.
ಯಾಕಂದ್ರೆ ಆಚೆ ಬಂದವರಲ್ಲಿ ಹೆಸರು ಮಾಡಿ ಫಂಕ್ಷನ್ಗೆ ಹೈಯೆಸ್ಟ್ ಪೇಮೆಂಟ್ ಹೋಗ್ತಾ ಇರೋದು ನಾನೊಬ್ನೇ. ಇವಾಗ ಒಂದು ಮೊಬೈಲ್ ಶೋರೂಮ್ ಓಪನಿಂಗ್ ಹೋಗ್ತಾ ಇದ್ದೀನಿ, ಐಫೋನ್ 17 ಮ್ಯಾಕ್ಸ್ ಪ್ರೋ. ಇವಾಗ ನೋಡಿ, ಡಬ್ಬಾ ಫೋನ್ ಇಟ್ಕೊಂಡಿದ್ದೀನಿ, ನೋಡ್ಬಿಡಿ, ಐಫೋನ್ 11 ಆಯ್ತಾ? ನನ್ನ ಮಗಂದದು, ನನ್ನ ಮಗ ಹೈ ಎಂಡ್ ಇಟ್ಕೊಂಡಿದ್ದಾನೆ. ಇವಾಗ ನನಗೆ ಐಫೋನ್ 17 ಮ್ಯಾಕ್ಸ್ ಪ್ರೋ ಬಂದ್ರೂ ಅದನ್ನ ನನ್ನ ಮಗನ ಕೊಟ್ಟು ನನ್ನ ಮಗನ ಫೋನೇ ಇಸ್ಕೊಳ್ಳೋದು. ಯಾಕಂದ್ರೆ ನನಗೆ ಶೋಕಿ ಇಲ್ಲ. ನನ್ನ ಮಗನಿಗೆ, ಅವ್ನು ಚಿಕ್ಕ ಹುಡುಗ, ಅವ್ನಿಗೆ ಇಷ್ಟ, ಅದಕ್ಕೆ ಅದು ಇಸ್ಕೊಂತಾನೆ. ಆ ಫೋನ್ ಕೊಟ್ಬಿಟ್ಟು 1 ಲಕ್ಷ ಕೊಟ್ಬಿಟ್ಟು ಒಂದು ಮೊಬೈಲ್ ಶೋರೂಮ್ ಓಪನಿಂಗ್ ಕರೀತಾ ಇದ್ದಾರೆ.
ಅವ್ರು ಯಾರಪ್ಪ ನಿನಗಿಂತ ಬರ್ಗೆಟ್ಟವ್ರು?
ನಾನು ಬಂದ್ರೆ ಮಿಲಿಯನ್ ಗಟ್ಲೆ ಓಡುತ್ತೆ. ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನಿಮ್ಮ ದೊಡ್ಡ ದೊಡ್ಡ ಚಾನಲ್ ಅವ್ರಿಗಲ್ಲ, ಬೇರೆ ಯಾರು ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿರ್ತಾರೆ ಇಷ್ಟು ವರ್ಷದಿಂದ, 5 ವರ್ಷ 10 ವರ್ಷದಿಂದ ಚಾನಲ್ ಇರುತ್ತೆ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಸುಮ್ಮನೆ ಇವನು ಹೇಳ್ತಾವನಲ್ಲ ಚೆಕ್ ಮಾಡೋಣ ಅಂತ ಅಲ್ಲಿ ನನ್ನ ಫೇಸ್ ಕಾಣಿಸಿದ್ರೆ ಸಾಕು, ಮಿಲಿಯನ್ ಗಟ್ಲೆ ಓಡಿರುತ್ತೆ.
ಲೇ, ಆ ದೇವ್ರು ಏನೇನ್ ಬೇಕೋ ಎಲ್ಲ ಕಿತ್ಕೊಂಡ್ ಕಣ್ಸಾರ ಕಂಡ್ಲ. ನಿಂತ ಇನ್ನೇನ್ಲ ಕಿತ್ಕತ್ತಾರೆ? ಅಯ್ಯೋ ಚಾಂಕಲು ಬಡತದೆ.
ಅದನ್ನ ಸುದೀಪ್ ಸರ್ನು ಸತೀಶ್ ಅವರು ಕಲರ್ಸ್ದು ಇದಕ್ಕೆಲ್ಲ 11 ಮಿಲಿಯನ್ ಓಡಿದೆ ಅಂತ ಅಲ್ಲೇ ಬಿಗ್ ಬಾಸ್ ಅಲ್ಲೇ ಹೇಳಿದ್ದಾರೆ. ಅಂದ್ರೆ ಅವರು ಅವ್ರ ರೀತಿಯಲ್ಲಿ ಮಾತಾಡಿದ್ದಾರೆ, ಆದ್ರೆ ಫುಲ್ ನಡೆದಿರೋದೇ ಬೇರೆ ಇರುತ್ತೆ. ಅದನ್ನ ಸೆನ್ಸಾರ್ ಕಟ್ ಮಾಡಿ ಹಾಕಿರ್ತಾರೆ. ಯಾಕಂದ್ರೆ ವಾದ ವಿವಾದ ಎಲ್ಲ ಇಷ್ಟುದ್ದ ಇರುತ್ತೆ. ಅವ್ರು ಹಾಕೋದು ಅವ್ರಿಗೆ ಬೇಕಾದಂಗೆ ಅನುಕೂಲ ತಕ್ಕನಂಗೆ ಮಾತ್ರ.
ಅಣ್ಣ, ನಿಮ್ಗೆ ಏನ್ ಬೇಕು, ಯಾವ ತರ ಬೇಕು, ತುಸು ತೋರ್ಸ್ಬಿಡಿ ಅಣ್ಣ.
ಅವರು ಹೇಳಿದ್ದಾರೆ 11 ಮಿಲಿಯನ್ಸ್ ಓಡುತ್ತೆ ನಂದು ಅಂತ. ನಾನು ಪಕ್ಕನೇ ಸೂಪರ್ ಸ್ಟಾರ್ಗಳದೆಲ್ಲ ಇದೆ, ಮಿನಿಸ್ಟ್ರದಿದೆ, CMದಿದೆ, DCMದಿದೆ, ಎಲ್ಲ ಇದೆ. ಒಂದು ಚಾನಲ್ ಅಲ್ಲ, ಎಲ್ಲ ಚಾನಲಲ್ಲೂ. ಅಲ್ಲೆಲ್ಲ ಕೌಂಟ್ಸ್ ನೋಡಿ ಎಷ್ಟು ವ್ಯೂಸ್ ಆಗಿದೆ ಅಂತ. ಇವಾಗ ಇರೋದು ಬೆಲೆ ಕೊಡೋದು ವ್ಯೂಸ್ಗೆನೆ. ಯಾರ್ದು ಹೈಯೆಸ್ಟ್ ವ್ಯೂ ಹೋಗ್ತಾ ಇದೆ, ಯಾರ್ದು ಹೈಯೆಸ್ಟ್ ಶೇರ್ ಆಗ್ತಾ ಇದೆ, ಇದಾಗ್ತಾ ಇದೆ, ಅದು ಬ್ಯಾಡ್ ಕಮೆಂಟ್ ಆಗಲಿ ಗುಡ್ ಕಮೆಂಟ್ ಆಗಲಿ, ಟೋಟಲ್ ಆಗಿ ಲೆಕ್ಕ ಬರೋದು ವ್ಯೂಸ್. ಎಷ್ಟು ಜನಕ್ಕೆ ರೀಚ್ ಆಯಿತು. ಆ ಕಾರಣದಿಂದ ಎಲ್ಲೋದ್ರೂ ನನ್ನನ್ನು ಇನ್ನೂ ಕರಿತಾನೇ ಇದ್ದಾರೆ. ಆದರೆ ಇದಕ್ಕಿಂತ ಮುಂಚೆ ಇನ್ನೂ ಕರೀತಾ ಇದ್ರು, ಇವಾಗಲೂ ಕರೀತಾ ಇದ್ದಾರೆ. ಆದರೆ ಇವಾಗ ಬಂದು ವಿತ್ ಡಾಗ್ಗಿಂತ ವಿತೌಟ್ ನಾನೊಬ್ಬನ್ನೇ ಕರೆಯೋದೇ ಜಾಸ್ತಿ ಆಗಿದೆ. ಯಾಕಂದರೆ ಡಾಗ್ದು ಬಂದು ಜಾಸ್ತಿ ಪೇಮೆಂಟ್ ಕೇಳ್ತಾ ಇದ್ದೀನಿ, ಅದರಿಂದ ಡಾಗ್ನ ಕಡಿಮೆ ಕೇಳ್ತಾ ಇದ್ದಾರೆ. ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಬರೀ ವಿತ್ ಡಾಗ್ ಜೊತೆನೇ ನಾನು ಹೋಗ್ತಾ ಇದ್ದಿದ್ದು.
ಸ್ವಲ್ಪ ಅತಿ ಆಯ್ತು, ಆದ್ರೂ ಪರವಾಗಿಲ್ಲ.
ಎಸ್ ಸರ್, ಇದನ್ನೆಲ್ಲ ಹೋಲಿಸ್ಕೊಂಡ್ರೆ ಮಗ ಮೊನ್ನೆ ಅಷ್ಟೇ ಫೇಲ್ ಆದ್ರು ಅಂತ ಹೇಳಿ ಪಾರ್ಟಿ ಕೊಟ್ಟಿದ್ರಿ.
ಹೌದು.
ಸೊ ಇವಾಗ ನೋಡ್ತಾ ಹೋದ್ರೆ ಸರ್, ಒಂದಷ್ಟು ಜನ ಹೇಳ್ತಾರೆ ಡಾಗ್ ಸತೀಶ್ ಅವ್ರಿಗೆ ಎಲ್ಲಿಂದ ಬರುತ್ತೆ ದುಡ್ಡು ಅನ್ನುವಂತಹ ಮಾತುಗಳು ಬರುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈ ಮಾತು?
ನಾನು ನಾಯಿ ವ್ಯಾಪಾರ ಮಾಡ್ತೀನಿ, ನಾಯಿ ಬಿಸ್ನೆಸ್ಸಲ್ಲಿ ಫಂಕ್ಷನ್ಗೆ ಹೋದಾಗ ದುಡ್ಡು ಕೊಡ್ತಾರೆ, ಅದೆಲ್ಲ ಉಡಿಸ್ ಮಾಡ್ತೀನಿ.
ಹ್ಮ್
ನಾನು ಯಾವುದು ಸೇವಿಂಗ್ಸ್ ಇಲ್ವಲ್ಲ ಬೇರೆಯವ್ರ ಥರ.
ಹ್ಮ್
ಈಗ ತಿಂಗ್ಳಿಗೊಂದ್ಸಲಿ, 20 ದಿವ್ಸಕ್ಕೊಂದ್ಸಲಿ ಯಾರಾದರೂ ಹುಚ್ಚು ನನ್ನ ಮಕ್ಕಳು ಒಂದು ಟೀ ಕೊಡ್ಸಲ್ಲ.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ವಿನ್ನರ್ ಆದ್ರೂ ಒಂದು ಟೀನೂ ಕೊಡ್ಸಲ್ಲ, ಏನೂ ಇಲ್ಲ.
ಹೌದು ಹೌದು.
ದುಡ್ಡು ಅಂದ್ರೆ ಯಾರಿಗ ಆಸೆ ಇರಲಿ ಹೇಳಿ? ನಮಗೂ ಆಸೆನೆ, ನಿಮಗೂ ಆಸೆನೆ.
ನಾನು ಸೋತವ್ರಿಗೆ 350 ಜನಕ್ಕೆ ಎಣ್ಣೆ ಊಟ ಬೆಂಗಳೂರಿಗೆ ಟಾಪ್ ಪಬ್ಬಲ್ಲಿ ಅರೇಂಜ್ ಮಾಡ್ತಾ ಇದ್ದೀನಿ.
ಹ್ಮ್
ಅದು ಇವಾಗ ಯಾರು ಸೋತವ್ರಂದ್ರೆ ಒಬ್ರನ್ನ ಬಿಟ್ಟು ಇನ್ನು ಮಿಕ್ಕದವ್ರು ಎಲ್ಲರೂ ಕರೆದ್ಬಿಟ್ಟು ಒಂದು ಗ್ರ್ಯಾಂಡ್ ಪಾರ್ಟಿ, ಅದ್ರ ಜೊತೆಗೆ ಮೇನ್ ಮೇನ್ ಸೆಲೆಬ್ರಿಟೀಸು, ಇನ್ನು ಹೀರೋಯಿನ್ಸು ಅವ್ರನ್ನೆಲ್ಲ ಕರೆದ್ಬಿಟ್ಟು 350 ಜನಕ್ಕೆ ಎಣ್ಣೆ ಊಟ ಪಾರ್ಟಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದು ಬೆಂಗಳೂರಲ್ಲೇ ಬಿಗ್ಗೆಸ್ಟ್, ಏಷ್ಯಾಗೆ ಬಿಗ್ಗೆಸ್ಟ್ ಪಬ್ಬು ಮಾತುಕತೆ ನಡೀತಾ ಇದೆ, ಅಲ್ಲಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್.